ಆರಂಭವಾಗಲಿಕ್ಕಿದೆ. 3 ಸ್ಪಾಟ್ಗಳೇನಿದ್ದಾವೆ, 11, 12, 13, ಈ 3 ಸ್ಪಾಟ್ಗಳನ್ನು ಇವತ್ತು ಮೃತದೇಹಗಳ ಶೋಧ ನಡೀಲಿಕ್ಕಿದೆ. SITಯ ಅಧಿಕಾರಿಗಳೇನಿದ್ದಾರೆ ಭೀಮನನ್ನು ಕರೆದುಕೊಂಡು ಈ ಒಂದು ಜಾಗಕ್ಕೆ ಬಂದಿರುವಂಥದ್ದು. ಸದ್ಯ ಈಗ ಭೀಮ ಏನಿದ್ದಾನೆ ಅರಣ್ಯಕ್ಕೆ ಬಂಗ್ಲಾ ಗುಡ್ಡ ಏನಿದೆ ಆ ಒಂದು ಬಂಗ್ಲಾ ಗುಡ್ಡಕ್ಕೆ ಹೋಗ್ತಾ ಇರುವಂಥ ದೃಶ್ಯವನ್ನು, ನೇರ ದೃಶ್ಯಾವಳಿಗಳನ್ನು ಕೂಡ ನೀವು ನೋಡ್ತಾ ಇರುವಂಥದ್ದು. ಬರುತ್ತೆ ಬರುತ್ತೆ ಬನ್ನಿ ಈ ಕಡೆ. ಎಸ್, ಕಂಪ್ಲೀಟ್ ಆಗಿ ಅದರ ನೇರವಾದ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಿ. ಭೀಮ ಈಗ ಸದ್ಯಕ್ಕೆ ಬಂದಿರುವಂಥದ್ದು. ಅದರ ನೇರವಾದಂತಹ ದೃಶ್ಯಗಳೇನಿದೆ ಅದನ್ನು ನೀವು ನೋಡ್ತಾ ಇದ್ದೀರಿ. ಖಂಡಿತ ಈಗ ಭೀಮನ ಆಗಮನ 11:30ಕ್ಕೆ ಆಗಿರುವಂಥದ್ದು ಇವತ್ತು. ಅಂದರೆ ಪ್ರತಿದಿನ ಈ ನಿನ್ನೆ 11:15, 11:15 ಹೊತ್ತಿಗೆ ಭೀಮ ಈ ಒಂದು ಸ್ಥಳಕ್ಕೆ ಬಂದಿದೆ. ಇವತ್ತು 11:30ಕ್ಕೆ ಭೀಮ ಬಂದಿರುವಂಥದ್ದು. ಭೀಮನನ್ನು ನೋಡೋದಕ್ಕೆ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಕೂಡ ಇಲ್ಲಿಗೆ ಬಂದಿದ್ದಾರೆ. ಯಥಾ ಪ್ರಕಾರ ಭೀಮ ಇವತ್ತಿನ ಒಂದು ಉತ್ಖನನ ಕಾರ್ಯ ಏನಿದೆ ಅದರಲ್ಲಿ ಭಾಗಿಯಾಗಿರುವಂಥದ್ದು. ಭೀಮನ ಜೊತೆಗೆ ಒಂದಷ್ಟು ಮಂದಿ ಕೂಡ ಬಂದಿರುವಂಥದ್ದು. ಬರುತ್ತೆ ಬನ್ನಿ.